ಏಸುಕ್ರಿಸ್ತರು ಹೇಗೆ ಪ್ರಾರ್ಥಿಸುತ್ತಿದ್ದರು? ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಸುಸ್ವಾಗತ. ಪ್ರಾರ್ಥನೆ ಇದು ಅನೇಕರಿಗೆ ಒಂದು ದೊಡ್ಡ ಸವಾಲು. ನಮ್ಮ ಪ್ರಾರ್ಥನೆಗಳು ಹೇಗಿರಬೇಕು, ದೇವರೊಂದಿಗೆ ಹೇಗೆ ಮಾತನಾಡಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಯೇಸುಕ್ರಿಸ್ತರ ಜೀವನದಲ್ಲಿ ಕಾಣಬಹುದು. ಇಂದಿನ ವಿಡಿಯೋದಲ್ಲಿ ಯೇಸು ಕ್ರಿಸ್ತರು ತಮ್ಮ ಜೀವಮಾನದಲ್ಲಿ ಹೇಗೆ ಪ್ರಾರ್ಥಿಸುತ್ತಿದ್ದರು ಮತ್ತು ಅವರ ಆ ಪ್ರಾರ್ಥನೆಯ ವಿಧಾನಗಳಿಂದ ನಾವು ಏನು ಕಲಿಯಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಇದು ನಿಮ್ಮ ಪ್ರಾರ್ಥನಾ ಜೀವನವನ್ನು ಖಂಡಿತ ಬದಲಾಯಿಸಲಿದೆ. ಸಿದ್ಧರಾಗಿ ಬನ್ನಿ, ಶುರು ಮಾಡೋಣ. ಏಕಾಂತ ಪ್ರಾರ್ಥನೆ, ಏಕಾಂಗಿ ಸಮಯ. ಯೇಸು ಕ್ರಿಸ್ತರ ಪ್ರಾರ್ಥನಾ ಜೀವನದ ಅತ್ಯಂತ ಪ್ರಮುಖ ಅಂಶವೆಂದರೆ ಏಕಾಂತತೆ. ಯೇಸು ಯಾವಾಗಲೂ ಜನಸಂದಣಿಯಿಂದ ದೂರವಿರುತ್ತಿದ್ದರು. ಮಾರ್ಕ 1:35ರಲ್ಲಿ ಹೀಗೆ ಬರೆಯಲಾಗಿದೆ, ಅವರು ಬಹಳ ಮುಂಜಾನೆಯಾಗಿದ್ದಾಗ ಎದ್ದು ಒಂದು ಏಕಾಂತ ಸ್ಥಳಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿದರು. ಯಾವುದೇ ದೊಡ್ಡ ಪವಾಡ ಮಾಡುವ ಮೊದಲು ಅಥವಾ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಯೇಸು ಏಕಾಂತ ಸ್ಥಳವನ್ನು ಹುಡುಕುತ್ತಿದ್ದರು. ನಮಗೂ ಸಹ ದೇವರೊಂದಿಗೆ ಆಳವಾದ ಸಂಬಂಧ ಬೆಳೆಸಲು ಮೊಬೈಲ್ನ ಗದ್ದಲದಿಂದ, ಜನರ ಗಲಾಟೆಯಿಂದ ದೂರವಾಗಿ ದೇವರೊಂದಿಗೆ ಮಾತ್ರವೇ ಸಮಯ ಕಳೆಯುವುದು ಅತ್ಯಗತ್ಯ. ಸಂಪೂರ್ಣ ಶರಣಾಗತ, ದೇವರ ಚಿತ್ತಕ್ಕೆ ಮಣಿಯುವುದು. Submissions to God's will. ಯೇಸುವಿನ ಪ್ರಾರ್ಥನೆಯು ದೈವ ಚಿತ್ತಕ್ಕೆ ಸಂಪೂರ್ಣ ಶರಣಾಗತಿಯಾಗಿತ್ತು. ಶಿಲುಬೆಯ ಕಷ್ಟವನ್ನು ಎದುರಿಸುವ ಮೊದಲು ಯೇಸು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥಿಸಿದ ರೀತಿ ನಮಗೆಲ್ಲ ಒಂದು ದೊಡ್ಡ ಪಾಠ. ಅಲ್ಲಿ ಅವರು, ತಂದೆಯೇ, ಸಾಧ್ಯವಾದರೆ ಈ ಪಾತ್ರೆ ನನ್ನ ಕಡೆಗೆ ಬಾರದಿರಲಿ, ಆದರೂ ನನ್ನ ಇಷ್ಟದಂತಾಗದೆ ನಿನ್ನ ಇಷ್ಟದಂತೆಯೇ ಆಗಲಿ ಎಂದು ಮೂರು ಬಾರಿ ಬೇಡಿಕೊಂಡರು. ಇದರಿಂದ ನಾವು ಕಲಿಯುವುದೇನೆಂದರೆ, ನಮ್ಮ ಭಾವನೆಗಳು ಮುಚ್ಚಿಡಬಾರದು. ಯೇಸು ತಮ್ಮ ಭಯ ಮತ್ತು ನೋವನ್ನು ಮುಕ್ತವಾಗಿ ದೇವರ ಮುಂದೆ ಇಟ್ಟರು. ಕೊನೆಯಲ್ಲಿ ದೇವರ ಚಿತ್ತವೇ ಮುಖ್ಯ. ನಮ್ಮ ಇಷ್ಟಗಳು ಏನೇ ಇರಲಿ, ದೇವರ ಶ್ರೇಷ್ಠವಾದ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಬೇಕು. ಇದುವೇ ಪ್ರಾರ್ಥನೆಯ ಸಾರ. ಪಿತೃ ಮಗನ ಸಂಬಂಧ, ಅಪ್ಪ ತಂದೆ, ಅಬ್ಬಾ ಫಾದರ್. ಯೇಸು ಪ್ರಾರ್ಥಿಸಿದ ರೀತಿ ಒಂದು ಔಪಚಾರಿಕ ಸಂಭಾಷಣೆಯಾಗಿರಲಿಲ್ಲ. ಬದಲಿಗೆ ಪ್ರೀತಿಯ ಮಗ ತನ್ನ ತಂದೆಯೊಂದಿಗೆ ನಡೆಸುವ ಮಾತುಕತೆಯಾಗಿತ್ತು. ಯೇಸು ದೇವರಿಗೆ ಅಪ್ಪ ತಂದೆಯೇ, ಅಬ್ಬಾ ಫಾದರ್ ಎಂದು ಸಂಬೋಧಿಸುತ್ತಿದ್ದರು. ಈ ಪದವು ಆರಾಮಿಕ್ ಭಾಷೆಯಲ್ಲಿ ಬಳಕೆಯಾಗುವ ಅತ್ಯಂತ ನಿಕಟ ಮತ್ತು ಪ್ರೀತಿಯ ಸಂಬಂಧವನ್ನು ಸೂಚಿಸುವ ಪದ.
ಯೇಸು ತಮ್ಮ ಶಿಷ್ಯರಿಗೂ ಇದೇ ರೀತಿ ಪ್ರಾರ್ಥಿಸಲು ಕಲಿಸಿದರು. ಮತ್ತಾಯ 6:9ರಲ್ಲಿ ನಾವು ನೋಡುವ ಕರ್ತನ ಪ್ರಾರ್ಥನೆಯಲ್ಲಿ ಮೊದಲ ಮಾತುಗಳು ಹೀಗಿವೆ: ಪರಲೋಕದಲ್ಲಿರುವ ನಮ್ಮ ತಂದೆಯೇ. ಪ್ರಾರ್ಥನೆಯು ಕೇವಲ ಬೇಡಿಕೆಗಳ ಪಟ್ಟಿಯಾಗಿರಬಾರದು, ಅದು ನಿಮ್ಮ ಅತ್ಯುತ್ತಮ ಸ್ನೇಹಿತನಾದ, ನಿಮ್ಮನ್ನು ಅಪಾರವಾಗಿ ಪ್ರೀತಿಸುವ ತಂದೆಯೊಂದಿಗಿನ ಮಾತುಕತೆಯಾಗಿರಬೇಕು. ಕೃತಜ್ಞತಾಭಾವ ಮತ್ತು ಸ್ತುತಿ. ಯೇಸುವಿನ ಪ್ರಾರ್ಥನೆಯ ಇನ್ನೊಂದು ಪ್ರಮುಖ ಅಂಶವೆಂದರೆ ಬೇಡಿಕೊಳ್ಳುವುದಕ್ಕಿಂತ ಮೊದಲು ಕೃತಜ್ಞತೆ ಮತ್ತು ಸ್ತುತಿಯನ್ನು ಸಲ್ಲಿಸುವುದು. ಉದಾಹರಣೆಗೆ, ಲಾಜರನನ್ನು ಸಮಾಧಿಯಿಂದ ಎಬ್ಬಿಸುವ ಮೊದಲು ಯೇಸು ಹೀಗೆ ಪ್ರಾರ್ಥಿಸಿದರು: ತಂದೆಯೇ, ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದೀಯಲ್ಲ, ಅದಕ್ಕಾಗಿ ನಿನಗೆ ವಂದಿಸುತ್ತೇನೆ. ಯೋಹಾನ 14:11-41. ಇಲ್ಲಿ ಕಲಿಯಬೇಕಾದದ್ದು, ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆ ಎಂಬ ದೃಢವಾದ ನಂಬಿಕೆಯನ್ನು ವ್ಯಕ್ತಪಡಿಸುವುದು. ಕೇಳುವ ಮುನ್ನ ನಮ್ಮ ಜೀವನದಲ್ಲಿ ದೇವರು ಮಾಡಿದ ಮತ್ತು ಮಾಡುತ್ತಿರುವ ಎಲ್ಲ ಒಳ್ಳೆಯ ವಿಷಯಗಳಿಗಾಗಿ ಕೃತಜ್ಞತೆ ಸಲ್ಲಿಸುವುದು. ದೀರ್ಘ ಮತ್ತು ಸ್ಥಿರವಾದ ಪ್ರಾರ್ಥನೆ, ಲಾಂಗ್ ಆ್ಯಂಡ್ ಕನ್ಸಿಸ್ಟೆಂಟ್ ಪ್ರೇಯರ್. ಯೇಸುವಿನ ಪ್ರಾರ್ಥನೆಯು ಕೇವಲ ಒಂದು ನಿಮಿಷದ ತುರ್ತು ಕರೆಯಾಗಿರಲಿಲ್ಲ, ಅದು ದೀರ್ಘವಾದ ಮತ್ತು ನಿರಂತರವಾದ ಶಿಸ್ತು ಆಗಿತ್ತು. ಪ್ರಮುಖ ಸನ್ನಿವೇಶಗಳಲ್ಲಿ ಯೇಸು ಇಡೀ ರಾತ್ರಿ ಪ್ರಾರ್ಥಿಸುತ್ತಿದ್ದರು. ಉದಾಹರಣೆಗೆ, ತಮ್ಮ 12 ಜನ ಶಿಷ್ಯರನ್ನು ಆಯ್ಕೆ ಮಾಡುವ ಮೊದಲು ಲೂಕ 6:12ರ ಪ್ರಕಾರ, ಆ ದಿನಗಳಲ್ಲಿ ಆತನು ಪ್ರಾರ್ಥನೆ ಮಾಡುವುದಕ್ಕಾಗಿ ಒಂದು ಬೆಟ್ಟಕ್ಕೆ ಹೋಗಿ ದೇವರ ಮುಂದೆ ರಾತ್ರಿಯೆಲ್ಲಾ ಪ್ರಾರ್ಥನೆ ಮಾಡುತ್ತಾ ಇದ್ದರು. ನಾವು ಕಲಿಯಬೇಕಾದ ಪಾಠ: ಪ್ರಾರ್ಥನೆಗೆ ಸಮಯವನ್ನು ಮೀಸಲಿಡಿ. ಕೇವಲ ಉಳಿದ ಸಮಯದಲ್ಲಿ ಅಲ್ಲ, ಬದಲಿಗೆ ನಿಮ್ಮ ದಿನದ ಅತ್ಯುತ್ತಮ ಸಮಯವನ್ನು ನೀಡಿ. ಸ್ಥಿರವಾಗಿರಿ. ಪ್ರಾರ್ಥನೆಯಲ್ಲಿ ಎಂದಿಗೂ ಸೋಲೊಪ್ಪಿಕೊಳ್ಳಬೇಡಿ. ಇತರರಿಗಾಗಿ ಪ್ರಾರ್ಥನೆ ಮಾಡಿ. ಯೇಸು ತಮ್ಮ ಪ್ರಾರ್ಥನೆಯನ್ನು ಕೇವಲ ತಮ್ಮ ಅತ್ಯಗತ್ಯಗಳಿಗೆ ಸೀಮಿತಗೊಳಿಸಲಿರಲಿಲ್ಲ. ಅವರ ಪ್ರಾರ್ಥನೆಗಳು ಇತರರಿಗಾಗಿಯೂ ಇರುತ್ತಿದ್ದವು, ಮುಖ್ಯವಾಗಿ ಅವರ ಶಿಷ್ಯರಿಗಾಗಿ. ಯೋಹಾನ 17ರಲ್ಲಿ ದಾಖಲಾಗಿರುವ ಅವರ ಮಹಾ ಪ್ರಾರ್ಥನೆಯು ಲೋಕವನ್ನು ಬಿಟ್ಟು ಹೋಗುವ ಮೊದಲು ತಮ್ಮ ಅನುಯಾಯಿಗಳ ರಕ್ಷಣೆ, ಪವಿತ್ರತೆ ಮತ್ತು ಐಕ್ಯತೆಗಾಗಿ ತಂದೆಯನ್ನು ಬೇಡಿಕೊಂಡ ಪ್ರಾರ್ಥನೆಯಾಗಿದೆ. ಶಿಲುಬೆಯ ಮೇಲೆ ಇರುವಾಗಲೂ ತಮ್ಮನ್ನು ಹಿಂಸಿಸುತ್ತಿದ್ದವರಿಗಾಗಿ, ತಂದೆಯೇ, ಅವರು ಏನು ಮಾಡುತ್ತಿದ್ದಾರೋ ಅವರಿಗೆ ಗೊತ್ತಿಲ್ಲ, ಅವರನ್ನು ಕ್ಷಮಿಸು ಎಂದು ಪ್ರಾರ್ಥಿಸಿದರು.
ಯೇಸುವಿನ ಪ್ರಾರ್ಥನೆಯಂತೆ ನಮ್ಮ ಪ್ರಾರ್ಥನೆಯಲ್ಲಿ ನಮ್ಮ ಕುಟುಂಬ, ಸ್ನೇಹಿತರು, ನಮ್ಮ ದೇಶ ಮತ್ತು ನಮ್ಮನ್ನು ದ್ವೇಷಿಸುವವರಿಗಾಗಿಯೂ ನಾವು ಪ್ರಾರ್ಥಿಸಬೇಕು. ಸಾರಾಂಶ ಮತ್ತು ಕ್ರಿಯಾಯೋಜನೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಯೇಸು ಕ್ರಿಸ್ತರ ಪ್ರಾರ್ಥನೆಯು ಆಳವಾದ ಸಂಬಂಧ, ಶರಣಾಗತಿ ಮತ್ತು ಪ್ರೀತಿಯನ್ನು ತೋರಿಸುತ್ತದೆ. ಅವರ ಪ್ರಾರ್ಥನಾ ವಿಧಾನಗಳು ಹೀಗಿವೆ. ಏಕಾಂತತೆ, ದೇವರೊಂದಿಗೆ ಏಕಾಂಗಿ ಸಮಯ. ಶರಣಾಗತಿ, ನಿನ್ನ ಚಿತ್ತವಾಗಲಿ ಎಂಬ ಮನೋಭಾವ. ಅಪ್ಪ ತಂದೆಯೇ, ಪ್ರೀತಿಯ ಮತ್ತು ನಿಕಟವಾದ ಸಂಬಂಧ. ಕೃತಜ್ಞತೆ, ಬೇಡಿಕೆಗಳಿಗಿಂತ ಮೊದಲು ಸ್ತುತಿ. ಸ್ಥಿರತೆ, ದೀರ್ಘ ಮತ್ತು ನಿಯಮಿತವಾದ ಪ್ರಾರ್ಥನೆ. ಇತರರಿಗಾಗಿ ಸ್ವಾರ್ಥವಿಲ್ಲದ ಪ್ರಾರ್ಥನೆ. ಮುಕ್ತಾಯ. ಈ ವಿಡಿಯೋ ನಿಮ್ಮ ಪ್ರಾರ್ಥನಾ ಜೀವನದಲ್ಲಿ ಹೊಸ ದೃಷ್ಟಿಕೋನವನ್ನು ತಂದಿದೆ ಎಂದು ಭಾವಿಸುತ್ತೇನೆ. ಯೇಸುವಿನ ಮಾರ್ಗವನ್ನು ಅನುಸರಿಸಿ ನಿಮ್ಮ ಪ್ರಾರ್ಥನೆಯನ್ನು ದೇವರೊಂದಿಗೆ ಒಂದು ನಿಕಟವಾದ ಪ್ರಯಾಣವನ್ನಾಗಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ದೇವರ ಆಶೀರ್ವಾದ ನಿಮ್ಮ ಮೇಲಿರಲಿ. ಧನ್ಯವಾದಗಳು.